ಮೋದಿ ಸರ್ಕಾರ ವಕ್ಫ್ ಕಾನೂನನ್ನ ಬದಲಿಸಲು ಹೊರಟಿದೆ. ಲಕ್ಷಾಂತರ ಕೋಟಿ ಮೌಲ್ಯದ ವಕ್ಫ್ ಆಸ್ತಿಗಳ ನಿರ್ವಹಣೆ ಆಡಳಿತದ ಹೆಸರಲ್ಲಿ ಭಾರಿ ಪ್ರಮಾಣದಲ್ಲಿ ಅಕ್ರಮ ಹಗರಣಗಳು ನಡೆದಿವೆ. ದೇಶದಲ್ಲೇ ಅತಿ ಹೆಚ್ಚು ವಕ್ಫ್ ಆಸ್ತಿಯನ್ನ ಹೊಂದಿರೋ ರಾಜ್ಯ ಕರ್ನಾಟಕ. ಈ ಆಸ್ತಿಗಳ ನಿರ್ವಹಣೆಯನ್ನ karnataka waqf board ಮಾಡುತ್ತೆ. ರಾಜ್ಯದಲ್ಲಿರೋ ಒಟ್ಟಾರೆ ವಕ್ಫ್ ಆಸ್ತಿ ಎಷ್ಟು, ಇದರಲ್ಲಿ ಎಷ್ಟು ಆಸ್ತಿಯನ್ನ ಮುಸ್ಲಿಂ ರಾಜಕಾರಣಿಗಳು ಲೂಟಿ ಮಾಡಿದ್ದಾರೆ ಅನ್ನೋ ವಿವರ ಈ ವಿಡಿಯೋದಲ್ಲಿದೆ. ಕರ್ನಾಟಕದಲ್ಲಿ ವಕ್ಫ್ ಹೆಸರಿನಲ್ಲಿ ಅಂದ್ರೆ ಅಲ್ಲಾನ ಹೆಸರಿನಲ್ಲಿರೋ ಆಸ್ತಿಗಳ ಸಂಖ್ಯೆ 60,000. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇರೋ ಒಟ್ಟಾರೆ ವಕ್ಫ್ ಭೂಮಿ 1,11,874 ಎಕರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಭೂಮಿ ಹೊಂದಿರೋ ಸಂಸ್ಥೆ ಅಂದ್ರೆ ಅದು ವಕ್ಫ್ ಬೋರ್ಡ್. ವಕ್ಫ್ ಹೆಸರಲ್ಲಿ ಒಟ್ಟಾರೆ ಕಮರ್ಷಿಯಲ್ ಪ್ರಾಪರ್ಟಿಗಳ ಸಂಖ್ಯೆ 14,855. ಬೆಂಗಳೂರೊಂದರಲ್ಲೇ ಅತಿ ಹೆಚ್ಚು ಅಂದ್ರೆ 1,672 ಕಮರ್ಷಿಯಲ್ ಪ್ರಾಪರ್ಟಿಗಳಿವೆ. ಧಾರವಾಡದಲ್ಲಿ 1,138, ತುಮಕೂರಿನಲ್ಲಿ 1,114 ಕಮರ್ಷಿಯಲ್ ಪ್ರಾಪರ್ಟಿಗಳಿವೆ. ರಾಜ್ಯಾದ್ಯಂತ ಇರೋ ಕಮರ್ಷಿಯಲ್ ಕಟ್ಟಡಗಳಿಂದ ತಿಂಗಳಿಗೆ ಬರುವ ಬಾಡಿಗೆಯೇ 80 ಕೋಟಿ ದಾಟುತ್ತೆ. ಒಟ್ಟಾರೆ ರಾಜ್ಯದಲ್ಲಿರೋ ವಕ್ಫ್ ಆಸ್ತಿಗಳ ನಿರ್ವಹಣೆಗೆಂದೇ 28,000 ವಕ್ಫ್ ಸಂಸ್ಥೆಗಳಿವೆ. ಈ ಸಂಸ್ಥೆಗಳು ನೇರವಾಗಿ ರಾಜ್ಯ ವಕ್ಫ್ ಬೋರ್ಡ್ ಅಡಿಯಲ್ಲಿ ಬರುತ್ತವೆ. ರಾಜ್ಯದಲ್ಲಿರೋ ಒಟ್ಟಾರೆ ವಕ್ಫ್ ಆಸ್ತಿಗಳ ಮೌಲ್ಯ ಅಂದಾಜು 10 ಲಕ್ಷ ಕೋಟಿ ದಾಟಬಹುದು. ವಕ್ಫ್ ಆಸ್ತಿ ಅಂದ್ರೆ ಏನು? ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ವಕ್ಫ್ ಆಸ್ತಿ ಇರೋದಕ್ಕೆ ಕಾರಣ ಏನು? ವಕ್ಫ್ ಆಸ್ತಿ ಅಂದ್ರೆ ದೇವರಿಗೆ ಸಮರ್ಪಣೆಯಾದ ಆಸ್ತಿ, ಅಂದ್ರೆ ಅಲ್ಲಾನ ಆಸ್ತಿ. ಈ ಹಿಂದೆ ರಾಜ್ಯವನ್ನಾಳಿದ ಮುಸ್ಲಿಂ ರಾಜರುಗಳು ಅಲ್ಲಾನಿಗಾಗಿ ದೇಣಿಗೆ ಕೊಟ್ಟ ಆಸ್ತಿ. ಜೊತೆಗೆ ಯಾವುದೇ ಮುಸ್ಲಿಮರು ದೇವರಿಗಾಗಿ ಕೊಟ್ಟ ಆಸ್ತಿಯನ್ನ ವಕ್ಫ್ ಆಸ್ತಿ ಎಂದು ಪರಿಗಣಿಸಲಾಗುತ್ತೆ. ಮುಸ್ಲಿಮರಿಗಾಗಿ ಹಿಂದೂ ರಾಜರುಗಳು ಕೊಟ್ಟ ನೂರಾರು ಎಕರೆ ಆಸ್ತಿಯು ವಕ್ಫ್ ಆಗಿದೆ. ಇದರ ಜೊತೆಗೆ 1995ರಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ವಕ್ಫ್ ಕಾನೂನಿನ ಮೂಲಕವೂ ಸಾವಿರಾರು ಎಕರೆ ಭೂಮಿ ಕಬಳಿಕೆಯಾಗಿದೆ. ಯಾವುದೇ ಆಸ್ತಿ ಯಾರದ್ದೇ ಆಸ್ತಿಯ ಮೇಲೆ ದಾಖಲೆ ಇಲ್ಲದೆ ಹಕ್ಕು ಸಾಧಿಸುವ ಅಧಿಕಾರವನ್ನು ಕೊಟ್ಟಿತ್ತು ಕಾಂಗ್ರೆಸ್ ಸರ್ಕಾರ. ಆಸ್ತಿಗಳನ್ನ ವಕ್ಫ್ ಆಸ್ತಿ ಎಂದು ರಿಜಿಸ್ಟರ್ ಮಾಡಿಸಿಕೊಳ್ಳುವ ಅಧಿಕಾರವನ್ನ PV Narasimha Rao ಪ್ರಧಾನಿಯಾಗಿದ್ದಾಗ ತರಲಾಗಿತ್ತು. ಈಗಲೂ ಆ ಕಾನೂನು ಜಾರಿಯಲ್ಲಿದೆ. ಇದೇ ಕಾನೂನನ್ನ ತಿದ್ದುಪಡಿ ಮಾಡೋದಕ್ಕೆ ಮೋದಿ ಸರ್ಕಾರ ಹೊರಟಿದೆ.
ಲಕ್ಷಾಂತರ ಎಕರೆ ಭೂಮಿ, ಸಾವಿರಾರು ಕಮರ್ಷಿಯಲ್ ಪ್ರಾಪರ್ಟಿ, ತಿಂಗಳಿಗೆ 80 ಕೋಟಿಗೂ ಮೀರಿ ಬರೋ ಬಾಡಿಗೆ ದುಡ್ಡು, ಜತೆಗೆ ಸರ್ಕಾರದಿಂದ ಪ್ರತಿ ವರ್ಷ ಬರೋ ನೂರಾರು ಕೋಟಿ ಅನುದಾನ, ಇಷ್ಟೆಲ್ಲ ಇದ್ದ ಮೇಲೆ ಅಕ್ರಮ ನಡೆಯದೇ ಇರುತ್ತಾ? ರಾಜ್ಯದಲ್ಲಿ ವಕ್ಫ್ ಹೆಸರಿನಲ್ಲಿ ಸಾವಿರಾರು ಎಕರೆ ಭೂಮಿ ದುರ್ಬಳಕೆಯಾಗಿದೆ. ಮುಸ್ಲಿಮರನ್ನ ಉದ್ಧಾರ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಮುಸ್ಲಿಂ ರಾಜಕಾರಣಿಗಳೇ ಈ ವಕ್ಫ್ ಲೂಟಿಯ ನೇತೃತ್ವ ವಹಿಸಿದ್ದವರು. 2012ರಲ್ಲಿ ಅನ್ವರ್ ಮಾಣಿಪ್ಪಾಡಿಯವರು ರಾಜ್ಯ ಸರ್ಕಾರಕ್ಕೆ ವಕ್ಫ್ ಹೆಸರಿನಲ್ಲಿ ನಡೆದ ಲೂಟಿಯ ಬಗ್ಗೆ 7,000 ಪುಟದ ವರದಿ ಕೊಟ್ಟಿದ್ದರು. ಆ ವರದಿಯಲ್ಲಿ ವಕ್ಫ್ ಆಸ್ತಿ ಹೇಗೆಲ್ಲ ಲೂಟಿಯಾಗಿದೆ, ಯಾರೆಲ್ಲ ಲೂಟಿ ಮಾಡಿದ್ದಾರೆ ಎಂದು ವಿವರಿಸಲಾಗಿತ್ತು. ಅನ್ವರ್ ಮಾಣಿಪ್ಪಾಡಿ ವರದಿಯ ಪ್ರಕಾರ ರಾಜ್ಯದಲ್ಲಿ ಕಬಳಿಕೆಯಾಗಿರೋ ವಕ್ಫ್ ಭೂಮಿ 29,000 ಎಕರೆ. ಹೀಗೆ ಕಬಳಿಕೆಯಾದ ಭೂಮಿಯ ಮೌಲ್ಯ 2012ರಲ್ಲಿ 2,30,000 ಕೋಟಿ ಇತ್ತು. ಅವತ್ತಿನ ಕಾಲಕ್ಕೆ ಕರ್ನಾಟಕ ಸರ್ಕಾರದ ಬಜೆಟ್ ಕೂಡ ಇಷ್ಟು ದೊಡ್ಡ ಮೊತ್ತದ್ದಾಗಿರಲಿಲ್ಲ. ರಾಜ್ಯ ಮಟ್ಟದ 12 ಮುಸ್ಲಿಂ ರಾಜಕಾರಣಿಗಳು ವಕ್ಫ್ ಆಸ್ತಿ ಲೂಟಿ ಮಾಡಿದ್ದಾರೆ ಎಂದಿತ್ತು ಆ ವರದಿ. ಅಲ್ಲಾನ ಹೆಸರಲ್ಲಿ ರಾಜಕಾರಣ ಮಾಡುವವರೇ ಅಲ್ಲಾನಿಗೆ ಸೇರಿದ್ದ ಆಸ್ತಿಯನ್ನ ಲೂಟಿ ಮಾಡಿದ್ದರು. ಈ ವರದಿ ಕೊಟ್ಟಿದ್ದು 2012ರಲ್ಲಿ ಸದಾನಂದಗೌಡರ ಸರ್ಕಾರವಿದ್ದಾಗ. ಇದಾದ ನಂತರ ಹಲವು ಸರ್ಕಾರಗಳು ಬಂದು ಹೋಗಿವೆ. ಇಷ್ಟು ದೊಡ್ಡ ಹಗರಣದ ವಿರುದ್ಧ ಒಂದೇ ಒಂದು ತನಿಖೆಯನ್ನು ಮಾಡಿಲ್ಲ. ಮುಸ್ಲಿಂ ವೋಟ್ ಬ್ಯಾಂಕ್ ಕಾರಣಕ್ಕೆ ಕಾಂಗ್ರೆಸ್ನ ಸರ್ಕಾರಗಳು ಈ ಹಗರಣದ ತನಿಖೆ ಮಾಡಲಿಲ್ಲ. ಬಿಜೆಪಿ ಸರ್ಕಾರವಿದ್ದಾಗ ವರದಿ ಪಡೆದು ತನಿಖೆ ಮಾಡುವುದನ್ನೇ ಮರೆತು ಬಿಟ್ಟರು. ವಕ್ಫ್ ಆಸ್ತಿ ಮೂಲಕ ಧಾರ್ಮಿಕ ಕೆಲಸಗಳು, ಬಡ ಮುಸ್ಲಿಮರಿಗೆ ಅನುಕೂಲವಾಗುವ ಕೆಲಸಗಳನ್ನ ಮಾಡಬೇಕು ಅನ್ನುತ್ತೆ ಇಸ್ಲಾಂ. ಆದರೆ ವಕ್ಫ್ ಆಸ್ತಿಯನ್ನೇ ಅದೇ ಸಮುದಾಯದ ಪ್ರಭಾವಿಗಳು ನುಂಗಿ ನೀರು ಕುಡಿದಿದ್ದಾರೆ. ಬಡ ಮುಸ್ಲಿಮರನ್ನ ಉದ್ಧಾರ ಮಾಡ್ತೀವಿ ಅಂತ ಗೆದ್ದು ಬಂದವರು ವಕ್ಫ್ ಆಸ್ತಿ ತಿಂದುಂಡು ಐಷಾರಾಮಿಯಾಗಿ ಬದುಕುತ್ತಿದ್ದಾರೆ. ಅಂಥವರಿಗೆ ಜೈಕಾರ ಹಾಕೋ ಬಡ ಮುಸ್ಲಿಮರು ಈಗಲೂ ಜೋಪಡಿಗಳಲ್ಲಿ ಇದ್ದಾರೆ ಅನ್ನೋದೇ ವಿಪರ್ಯಾಸ.